ನೋಡ್ರಿ, ಜೀವನದೊಳಗ ಹೈಟ್ ಇದ್ರು ಪ್ರಾಬ್ಲಮ್ಮು, ಗಿಡ್ಡಿದ್ರು ಪ್ರಾಬ್ಲಮ್ಮು. ನಿಮಗೇನಾದ್ರೂ ಹೈಟ್ ಇದ್ದವ್ರಿಗೆ ಲಾಭ ಆಗೈತು ಅಥವಾ ನಷ್ಟ ಆಗೈತು ನನಗೆ ಗೊತ್ತಿಲ್ಲ, ಆದ್ರೆ ನಮಗ ಗಿಡ್ಡಿರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನ್ ಲಾಭ ಆಗೈತೆ ಅಂದ್ರಿ ಸರ, ಎಲ್ಲೇ ಹೋದ್ರು ನಮ್ದು ಖರ್ಚು ಕಡಿಮೆ ರೀ. ಕಂಡಕ್ಟರ್ಗೆ ಟಿಕೆಟ್ ತೆಗ್ಸಾಕ ರೊಕ್ಕ ಕೊಡ್ತಾನ ಸುಮ್ಮನೆ ಇಟ್ಕೊ ಅಂತಾರ ಅವ್ರು. ಎಲ್ಲಿ ಹೋದ್ರು ಖರ್ಚು ಕಡಿಮೆ ನೋಡ್ರಿ. ಬಸ್ನ್ಯಾಗ ಬರ್ಬೇಕಾದ್ರೆ ನಮ್ನ ಯಾರು ಟಿಕೆಟ್ ತಗೋ ಅಂತ ಕೇಳಂಗೇ ಇಲ್ಲ. ಆ ಕಡೆಯಿಂದ ಕಂಡಕ್ಟರ್ ಬರ್ತಾರು, ಟಿಕೆಟ್ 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 ಅಂತ ಬರ್ತಾರ ಅವ್ರು. ಇದು ಯಾವ್ದೋ ಕಾನ್ವೆಂಟ್ಗೆ ಹೋಗೋ ಹುಡುಗರು ಬರ್ಬೇಕಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೆ. ನಾವು ಟಿಕೆಟ್ ಎಲ್ಲ ಸುಮ್ಮನೆ ಮನೆ ಬಂದ್ಬಿಡ್ತೀವಿ. ಹಿಂಗ ಇನ್ನೊಂದು ಘಟನೆ ಆಯ್ತು, ನಿಮ್ಮ ಮುಂದೆ ಹೇಳ್ತೀನಿ ರೀ. ಬಸ್ನೊಳಗೆ ಬಹಳ ಘಟನೆ ಆಗ್ತಿರ್ತಾವ ನಮಗ್. ಹೆಂಗಂತಂದ್ರೆ, ಬಸ್ನಾಗ ಹೋಗಿ ಕುಂತಿದ್ದೆ ನಾನು, ಆ ಕಡೆಯಿಂದ ಕಂಡಕ್ಟರ್ ಬಂದ್ರು. ಕಂಡಕ್ಟರ್ ಬರ್ಬೇಕಾದ್ರ ಟಿಕೆಟ್ ತೆಗಿಸ್ಬೇಕಾದ್ರ ಒಂದ್ ರೂಪಾಯಿನೂ ಕಿಶದಾಗಿಲ್ಲ. ಇನ್ನೇನ್ ಮಾಡ್ಬೇಕು ಅನ್ನೋದ್ರೊಳಗೆ ಕಂಡಕ್ಟರ್ ಹತ್ರನ ಬಂದ್ರು. ಒಬ್ರು ಅಕ್ಕೋರ್ ಕುಂತಿದ್ರು, ಅವ್ರನ್ನ ವಿನಂತಿ ಮಾಡ್ಕೊಂಡ, ಅಕ್ಕೋರೆ ನೀವು ನಮಗ ತಾಯಿ ಇದ್ದಂಗ, ಹೆಂಗಾರ ಮಾಡಿ ಕಂಡಕ್ಟರ್ ಅವರಿಂದ ಬಚಾವ್ ಮಾಡ್ರಿ ಅಂದೆ. ಅವಾಗ ಅವ್ರು ಅಂದ್ರು, ಯಪ್ಪ ನನ್ನ ಮಗ ಇದ್ದಂಗ ಅಂತ ಬಾಜು ಕರ್ಕೊಂಡು ಕುಂತ್ರು. ಬಾಜು ಕರ್ಕೊಂಡು ಕುಂತ್ರು. ಇನ್ನು ಅವ್ರು ಹಾಫ್ ಟಿಕೆಟ್ ತೆಗಿಸ್ಬೇಕಾಗೈತ್ ನಾನು. ಹುಡುಗ ಯಾರಾದ್ರೆ ಅಂತ ಕೇಳ್ತಾರ ಅವ್ರ. ಅವರು ತೆಗಿಸ್ಬಾರ್ದು, ನಾನು ತೆಗಿಸ್ಬಾರ್ದು. ಅದಕ್ಕೊಂದು ಉಪಾಯ ಮಾಡಿದೆ. ಏನು, ಕಂಡಕ್ಟರ್ ಹತ್ರ ಬರ್ತಿದ್ರು, ಶುರು ಮಾಡೀನಿ. ಹಿಂಗ ಶುರು ಮಾಡಿದೆ. ಅವಾಗ ಕಂಡಕ್ಟರ್ ಅಂದ್ರು, ಎಷ್ಟರ ಆಗ್ತದೆ ಅದು ಕೂಸದು, ಅದಕ್ಕೆ ಏನಾರ ಬಿಸ್ಕೆಟ್ ಗಿಸ್ಕೆಟ್ ಏನಾರ ತಿನ್ನಿಸೋದಕ್ಕೆ ಬಂದ್ ಮಾಡಿದ್ರು ಬಾಯ್ ಅಂದ್ರು ಅವ್ರು. ನಿಮ್ಮ ಹತ್ರ ದುಡ್ಡು ಇರಲಿಲ್ಲ ಅಂದ್ರೆ ನನ್ನ ಹತ್ರ ಅದಾವ ಅಂತ ನಮಗ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು. ಹಿಂಗ ಘಟನೆಗಳು ನಡೀತಿರ್ತಾವ್ರಿ ನೋಡ್ರಿ. ಹಿಂಗೊಂದ್ ಇನ್ನೊಂದ್ ಏನಂತಂದ್ರ, ಬಸ್ನೊಳಗ ನಮಗ್ ಸೀಟ್ ಸಿಗೋದಿಲ್ಲ ಅಂತ ತಿಳ್ಕೊಬೇಡ್ರಿ. ಯಾರ ತೊಡಿ ಮ್ಯಾಲ ಕರ್ಕೊಂಡು ಕುಂತ ಬಿಡ್ತಾರ. ಅಯ್ಯಪ್ಪಿ ಒಬ್ಬ ಬಂದಿ, ಯಾರೂ ಬಂದಿಲ್ಲ, ಹಂಗೆಲ್ಲ ನಿಂತ್ಕೋಬಾರ್ದು ಅಂತ ಕರ್ಕೊಂಡು ಕುಂತ ಬಿಡ್ತಾರ. ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ಜನರನ್ನ ನಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ, ಮಾಡ್ತಿರ್ತೀವಿ ನಾವೆಲ್ಲ ಕಲಾವಿದರು. ಇನ್ನೊಂದೇನಂದ್ರ, ಇನ್ನ ನೇರವಾಗಿ ಮಿಮಿಕ್ರಿ ಕಡೆ ಬರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದ? ಕೋಳಿ ಕೂಗಂಗಿಲ್ಲ.
ಇನ್ನೊಮ್ಮೆ ಕೇಳಿ, ಇನ್ನೊಮ್ಮೆ ಕೇಳಿ.
ಏನ್ ಕೂಗ್ತದ? ಹಾ, ಹುಂಜ ಕೂಗ್ತದ. ಏನ್ ಕೂಗ್ತದ ರೀ? ಹುಂಜ ಕೂಗ್ತದ. ಹುಂಜ ಬೇರೆ ಯಾರು ಅಲ್ಲ, ಕೋಳಿ ಗಂಡ. ಅವು ಮದುವೆ ಆಗಿರ್ತಾವ. ನಾವು ಸ್ಟೇಜ್ ಮೇಲೆ ಬಂದ್ ಮದುವೆ ಹಾಕಿವಿ, ಅವು ತಿಪ್ಪೆ ಮದುವೆ ಆಕ್ಕವು.
ಹುಂಜ ಹೆಂಗ್ ಕೂಗ್ತದ? ತಮ್ಮ ಮುಂದೆ ಸೂರ್ಯೋದಯವಾಗುತ್ತಿದ್ದಂತೆ ಆಗಿನ ಕಾಲದೊಳಗ ಹುಂಜ ಕೂಗ್ತಿತ್ತು. ಹೆಂಗ್ ಕೂಗ್ತದ ಅಂದ್ರೆ,
ಜೋರ್ ಚಪ್ಪಾಳೆ ಬರ್ಬೇಕ್ರಿ, ಎಷ್ಟು ಅದ್ಭುತ ಅದ.
ಅದು ಹಂಗೆ ಕೂಗಂಗಿಲ್ರಿ, ಅಭಿನಯ ಮಾಡ್ತದ. ಹೆಂಗ ಮಾಡ್ತದ ಅಂದ್ರೆ, ಹುಂಜ ಕೂಗ್ಬೇಕಾದ್ರೆ ಇವರ ಮಿಸಸ್ ಕೋಳಿ,
ಯಾರವರು? ಹುಂಜನವರು.
ಮಿಸಸ್ ಧರ್ಮಪತ್ನಿ, ಯಜಮಾನಿ, ಹೋಮ್ ಮಿನಿಸ್ಟರ್, ವೈಫ್,
ಮತ್ತೆ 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 ಹೆಂಗ್ ಮಾಡ್ತದ?
ವೈಫ್ ಅಲ್ಲ ವೈಫ್. ನಮ್ಮ ಪಕರೇಶ್ ಕನ್ಫ್ಯೂಸ್ ಆಗ್ಬಿಟ್ಟನ್ರಿ. ಇನ್ನ ಅವರ ಧರ್ಮಪತ್ನಿ ಕೋಳಿ ಈ ರೀತಿ ಧ್ವನಿ ಮಾಡ್ಬೇಕಂದ್ರೆ
ಯಾವ ರೀತಿ? ಇನ್ನೊಂದ್ಸಲ ತೋರಿಸಿ ಜಗತ್ ಖುಷಿ ಆಯ್ತು.
ಅಲ್ರಿ, ಹುಂಜನವರ ಧರ್ಮಪತ್ನಿ ಸರ್.
ಹೆಂಗ್ ಮಾಡ್ತದ ಅದು ತೋರಿಸಿ ಇನ್ನೊಂದ್ಸಲ.
ಹಿಂಗ ಒಂದ್ ಊರಾಗ್ರಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾ. ಟೈಮ್ ಮೂರು ಗಂಟೆ ಆಗಿತ್ತು, ನಮ್ಗೆ ಎಂಟ್ರಿ ಕೊಟ್ಟಿದ್ರು ಕಾರ್ಯಕ್ರಮ ಮುಗಿ ಹೊತ್ತಿನಾಗ. ಹುಂಜಿನ ತರ ಕೂಗಿಬಿಟ್ಟಿದ್ದೆ. ಆ ಊರಾಗ ಏನ್ ಕೋಳಿ ಸಾಕಿರ್ತಾವಲ್ರಿ ಎಲ್ಲ ಕೂಗಾಕತ್ಬಿಟ್ಟಿದ್ದು. ಐದು ಗಂಟೆಗೆ ಹೋಗು ಮೂರು ಗಂಟೆಗೆ ಶುರು ಮಾಡಿಬಿಟ್ಟಿದ್ದು. ಹಿಂಗೂ ಆಗ್ತಿರ್ತಾವ ಘಟನೆಗಳು. ನಾಯಿಗಳು ಬಂದ್ಬಿಡ್ತಾವ್ರಿ ಈ ಕಾರ್ಯಕ್ರಮದಾಗ ಮುಂದೆ, ಯಾವ ನನ್ನ ಬೇವ ಅಂತೇಳಿ. ಅವಕ್ಕೇನ ನಾ ಮಿಮಿಕ್ರಿ ಮಾಡ್ತಿರ್ತೇನ್ರಿ. ಅವತರ ಭಾಷೆ ಒಳಗೆ ಏನು ಬೈದಂಗ ಆಗ್ತಿರ್ತಾವೋ ಕರ್ ಕರ್ದಂಗ ಆಗ್ತದೋ ಗೊತ್ತಾಗೋದಿಲ್ಲ. ಒಟ್ಟು ಮಿಮಿಕ್ರಿ ಮಾಡ್ತಿರ್ತೀನಿ. ಒಟ್ಟು ಒಂದೊಂದು ಯಾವ್ದೋ ಹೊರಗೆ ಬರ್ತಾವ ನಾವು. ಇನ್ನ ಹುಂಜ ಕೋಳಿ ಧ್ವನಿ ಮಾಡ್ಬೇಕಾದ್ರೆ ಇನ್ನ ಇವ್ರು ಇಬ್ಬರು ಆ ದಂಪತಿಗಳ ಆ, ಪುತ್ರ ಪುತ್ರಿಯರು ಯಾರು? ಕೋಳಿ ಮರಿಗಳು. ಹಾ, ಕೋಳಿ ಮರಿ ಧ್ವನಿ ಮಾಡ್ಬೇಕಾದ್ರ ಏಯ್ ಕೋಳಿ ಪಿಳಿ ಅಲ್ಲದ, ಸ್ಟೇಜ್ ಐತೆ, ಅವು ಗೌರವ ಕೊಡ್ಬೇಕಪ್ಪ. ಅವನು ಕರ್ಕೊಂಡು ಸ್ಟೇಜ್ ಹತ್ತಿಸಿನ ನಾನು ಗೌರವ ಕೊಡ್ಸೋ ನಾನು ಒಬ್ಬನ ಕಾಣ್ತೈತೆ.
ಗೌರವ ಅಷ್ಟ ಕೊಡ್ಸು, ಗೌರವನ್ ಕೊಡಿಸ್ಬೇಡ.
ಹ್ಮ್ ಹ್ಮ್ ಇನ್ನ ಕೋಳಿ ಮರಿ ಧ್ವನಿ ಮಾಡ್ಬೇಕಾದ್ರ ಯಾರ್ರಿ ಯಜಮಾನ ಹುಂಜ ಎಲ್ಲಿ ಹೋತು? ದುಡ್ಯಾಕ ಹೋತ್ರಿ. ಏನ್ ದುಡಿದ? ತಿಪ್ಪಿ ಕೆದರುವುದು. ತಿಪ್ಪಿ ಕೆದ್ರಿ ಬಾಯಾಗ ಕಾಳು ತಗೊಂಡ ಕೋಳಿ ತಿನ್ನಿಸ್ತದ್ರಿ ಹುಂಜ. ನೋಡ್ರಿ, ಯಾವುದೇ ಗಂಡು ಪಕ್ಷಿ ಆಗಲಿ ಹೆಣ್ಣು ಪಕ್ಷಿ ಮೇಲೆ ಬಹಳ ಪ್ರೀತಿ ಪ್ರೇಮ ಇರ್ತಾವ. ಕೋಳಿಗೆ ತಿನ್ನಿಸಿ ತಾವು ಉಪವಾಸ ತಿರುಗಾಡ್ತಿರ್ತದ ಹುಂಜ. ಯಾವ ರೀತಿ ಕೋಳಿಯನ್ನ ಕರಿತದ ನೋಡ್ರಿ ಹುಂಜ. ಅವುಗಳ ಜೀವನ ಹೆಂಗಿರ್ತದ ಅದು ನಮ್ಮ ತರನೇ. ಹೆಂಗೆ? ಒಬ್ಬಳೆ ಬಾ, ಒಬ್ಬಳೆ ಬಾ, ಒಬ್ಬಳೆ ಬಾ. ಏ, ಯಾರು ಇಲ್ಲ, ಬೇಗ ಬಾರ್ರಿ, ಒಬ್ಬಳೆ ಬಾ. ಯಾಕಂದ್ರೆ
ಇವ ಕಳ್ಳ.
ಯಾಕಂದ್ರೆ ಹುಂಜಿಗೆ ನೂರಾರು ಹೆಂಡತಿಯರು ಇರ್ತಾರೆ. ಯಾವ ಕೋಳಿ ಮ್ಯಾಲ ಬಹಳ ಪ್ರೀತಿ ಇರ್ತದ ಆ ಕೋಳಿಯನ್ನ ಕರಿತದ. ಮತ್ತೊಂದು ಕೋಳಿ ಏನಾರು ನೋಡ್ತಂದ್ರ, ಐ ಮತ್ತೆ ನೀವು ಅದಿರಲ್ಲ, ಮತ್ತೆ ಆ ಕೋಳಿಗೆ ಅಷ್ಟೇ ಕರೆದು ತಿನ್ನಿಸ್ತಿದ್ರಿ ನೀವು, ಅವ್ರ ಜೊತೆ ಅಷ್ಟೇ ಹೋಗ್ರಿ, ನಮ್ ಜೊತೆ ಬರ್ಬೇಡಿ ನೀವು ಅಂತ ಕೋಳಿ ಬೇಜಾರ್ ಮಾಡ್ಕೊಂಡ್ ಬಿಡ್ತದ್ರಿ. ಇನ್ನು ಹುಂಜ ಕೋಳಿಗಳ ಜೀವನ ಹೆಂಗ್ ನಡಿಬೇಕಾದ್ರ ಈ ನಾಯಿಗಳು ನೋಡ್ಬೇಕ್ರಿ. ಅವಕ್ಕೆ ಏನಂದ್ರ ಒಂದ್ ನಾಯಿ ಕಂಡ್ರೆ ಒಂದ್ ನಾಯಿಗೆ ಆಗಿ ಬರಂಗಿಲ್ಲ. ನಮ್ಮ ಮನುಷ್ಯರು ಏನಾದ್ರು ಜಗಳ ಮಾಡಿದ್ರ ಎದಕ್ ನಮಗ್ ನಾಯಿಗೆ ಹೋಲಿಸ್ತಾರಪ್ಪ ಅಂದ್ರೆ, ನಿಜವಾಗ್ಲೂ ಒಂದು ನಾಯಿಗೆ ಕಂಡ್ರೆ ಇನ್ನೊಂದ್ ನಾಯಿಗೆ ಆಗಿ ಬರಂಗಿಲ್ಲ. ಈ ಏರಿಯಾನ ಅವ್ರ ಏರಿಯಾಕ್ಕೆ ಹೋಗಂಗಿಲ್ಲ, ಅವ್ರ ಏರಿಯಾನ ಈ ಏರಿಯಾಕ್ಕೆ ಬರಂಗಿಲ್ಲ. ಒಂದಿನ ಏನಾಗಿತ್ತು, ಅವ್ರ ಏರಿಯಾದ ಮುಂದೆ ಹೋಗಿತ್ತು ನಾಯಿ. ಇನ್ನೊಂದು ನಾಯಿಗಳದ್ದು ಏನಂದ್ರೆ ಚಟ, ಆ ಇನ್ನೊಂದು ನಾಯಿ ಮುಂದೆ ಬಾಲ ಎತ್ತರಿಸ್ಕೊಂಡು ಹೋಗಂಗಿಲ್ಲ. ಹಿಂಗ ಹಿಂಗ ಬಾಲ ಮಾಡ್ಕೊಂಡು ಹೊಂಟ್ರೆ ಏನ್ ಸಿಟ್ಟು ಬರ್ತೈತೆ ನಾಯಿಗಳು ಗೊತ್ತಿಲ್ರಿ. ಆ ನಾಯಿನ ಓಡಾಡ್ಸಿ ಕರ್ದ ಬಿಡ್ತಾವು. ಏ ಬಿಡಬಾರಲ್ಲ ಅವನು ಬಾಲ ಇಳಿಸ್ಕೊಂಡ್ ನಾವು ಅಂತ ಹೇಳಿ. ಹಿಂಗ ಒಂದಿನ ಕಡ್ದು ಬಿಟ್ಟಿತ್ತು. ಆ ನಮ್ಮ ಮನೆ ಹತ್ರ ಬಾ ನೀ ನೋಡ್ಕೋತನಂತ ಆ ನಾಯಿ ಹೇಳಿತ್ತು. ನಾಯಿಗಳ ಜಗಳ ಹಂಗಿರ್ತೈತಿ ನೋಡ್ರಿ. ನಮಗ ಮನುಷ್ಯರಿಗೆ ಏನಂದ್ರ ಕಾನೂನು, ಸಂವಿಧಾನ, ಅಧ್ಯಾತ್ಮ ಇರ್ತದ. ಅದು ನಾವು ಜೀವನ ಅಳವಡಿಸ್ಕೊಂಡು ಬ- ಬದುಕ್ತಿರ್ತೀವಿ ಸಹಾಯ ಸಹಕಾರದಿಂದ. ಅವಕ್ಕೇನ್ ಕಾನೂನು ಇಲ್ಲ, ಕಾಯ್ದೆ ಇಲ್ಲ, ಏನ್ ಗೊತ್ತೇ ಇಲ್ಲ. ಒಟ್ಟು ಜಗಳ ಮಾಡೋದು ಒಂದೇ. ಅವ್ರ ಮನೆ ಮುಂದೆ ಹೋಗ್ಬೇಕಾದ್ರೆ ಈ ನಾಯಿ ಶುರು ಮಾಡ್ತದ.
ನಮ್ಮ ಮನೆ ಹತ್ರ ಯಾಕೆ ಬರ್ತಾ ಇದ್ದೆ? ನೀನು ಸುಮ್ಮನೆ ಬಿಡೋದಿಲ್ಲ.
ಹಿಂಗ ದೊಡ್ಡ ನಾಯಿಗಳು ಬೈದಾಡ್ತಿದ್ವು. ಬೈದಾಡ್ಬೇಕಂದ್ರ ಈ ನಾಯಿ ಕೊಂಡಿರ್ತಾವ ಸುಮ್ಮನೆ ಇಲ್ರಿ ಅವ. ಎಲ್ಲ ಈ ನಾಯಿಗಳ ಇನ್ನು ಅಯ್ಯಯ್ಯೋ ಏನಂದ್ರೆ ಇದನ್ನ ನೋಡ್ದಾತಿರ್ತಾರ, ಟೆಕ್ಕಿ ಮುಕ್ಕಿ ಬೀಳುವ ಜಗಳ ಹಚ್ಚಿ ಮಜಾ ತಗೋಬೇಕಲ್ಲ ನಾಯಿ ಕುನ್ನಿ. ಇವು ನಾಯಿ ಕುನ್ನಿ ಹೆಂಗಂದ್ರ ಇವು ತಮ್ಮ ಮ್ಯಾಲ ಬಂದ್ರ ಒಡ್ಡು ಅದಕ್ಕೂ ಹಂಚ್ಕೊಂಡ್ಬಿಡ್ತಾವ. ಯಾರೋ ಹಂತಕ್ಕಿದ್ರೆ ಬಿಡಬೇಡ ಅವ್ನು ಬಿಡಬೇಡ ಅವ್ನು ಜಗಳ ಹಚ್ತಿರ್ತಾವ. ನಾಯಿ ಮರಿ ಹಂಗ ಜಗಳ ಹಚ್ತೈತಿ ನೋಡ್ರಿ. ಇದು ನೋಡಿ ಎಲ್ಲಾರು ನಾಯಿಗಳು ಬಂದ್ರ ಬಂದವ್ರಿ. ಹಿಂಗ ನಾಯಿಗಳ ಜಗಳ ಹೆಂಗಿರ್ಬೇಕಾದ್ರೆ ಇನ್ನೊಂದು ಬೆಕ್ಕುಗಳ ಜಗಳ. ತಾಯಂದ್ರು ಏನ್ ಮಾಡಿರ್ತಾರಂದ್ರೆ ಕೆಲವರು ರಾತ್ರಿ ಹಬ್ಬ ಹಾಲು ಹೆಪ್ಪಾಕಿ ಮಲ್ಕೊಂಡಿರ್ತಾರ. ಬೆಳಗ್ಗೆ ಹೇಳೋದ್ರಾಗ ಒಂದು ಬೆಕ್ಕ ಹಾಲು ಕುಡಿಯಾಕ ಹೋಗಿ ಚೆಲ್ಲಿ ಬಿಟ್ಟಿರ್ತೈತಿ. ಚಟ್ಟ ಬಂದ ಬಿಡ್ತೈತೆ. ಅವ್ರಿಗೆ ಮೊಸರು ಮಾಡ್ಬೇಕಂತ ಹಾಕಿರ್ತಾರ. ಯಜಮಾನ್ರಿಗೆ ಉಪವಾಸ ಕಳಿಸ್ಬೇಕ್ರಿ, ಹೊಲಕ್ಕೆ ಹೋಗಿರ್ತಾರ, ಮೊಸರು ಮಾಡಿ ಕಟ್ಟಬೇಕಂತ ಅವ್ರು ಪ್ಲಾನ್ ಮಾಡಿರ್ತಾರ. ಈ ಹಾಂಟೆನ ಬೆಕ್ಕ ಬರಲಿ ಗಪ್ಪ ಅಂತ ನಿಂತಿರ್ತಾರ ಅವ್ರು. ಇದು ಬಂದ್ರೆ ಇದನ್ನ ಬಿಡಾಕಿಲ್ಲ ಇದನ್ನ ಅಂತೇಳಿ ಒಂದಿನ ಬರ್ತೈತಿ, ಬಾಗಿಲು ಹಾಕಿ ತಳಿಸಿ ಬಿಡ್ತಾರ್ರಿ. ಇನ್ನೊಂದು ಏನಂದ್ರೆ ನಿಮ್ ಮುಂದೆ ಹೇಳ್ಬೇಕಂದ್ರ ಹಾಲು ಚೆಲ್ಲರು ಬೆಕ್ಕ ಬೇರೆ, ಬಾಗಿಲು ಹಾಕಿ ಬಡಿಸ್ಕೊಂಡ್ರು ಬೆಕ್ಕ ಬೇರೆ. ಇದಕ್ಕೆ ಹೇಳಾಕ ಬರವಲ್ತ. ಮಠ ಮಠ ಮಧ್ಯಾಹ್ನ ಹೋಗಿ ಮಾಳಿಗೆ ಮೇಲೆ ಕುಂತದ, ಇಲ್ಲಿ ಬರ್ತಾನ ನಾವು ಚೆಲ್ಲಿದ ಅವ್ನು ಜಗಳ ಮಾಡ್ಬೇಕಂತೇಳಿ. ಎರಡು ಬೆಕ್ಕುಗಳು ಮಧ್ಯರಾತ್ರಿ ಭಯಾನಕವಾಗಿ ಜಗಳ ಮಾಡ್ತಾವ. ಅಲ್ಲೇನ್ ದೇವ್ರಂಗಿಲ್ಲ ಪಿಸಾಚಿರಂಗಿಲ್ಲ, ಹಂಗೆ ಜಗಳ ಆಡ್ತಾವ ಬೆಕ್ಕುಗಳು ಭಯಾನಕವಾಗಿ. ಹೆಂಗ್ ನೋಡ್ರಿ, ಒಂದು ಶುರು ಮಾಡ್ತದ. ಹ್ಮ್ ಆ ಮನೆಗೆ ಬಂದವ್ ನೀನೇ ಏನ? ಬೆಕ್ಕ ಬಾಳ ಹಾಲು ಕುಡ್ದಿತ್ತಂದ್ರ ಹೆಂಗ ಮಾಡ್ತೈತಂದ್ರ, ಆ ಮನೆಗೆ ಹಾಲು ಕುಡ್ದವ ಏನ? ನೆತ್ತಿಗೇರಿ ಬಿಡ್ತೈತ್ರಿ ಹಾಲ. ಇನ್ನೊಂದು ಬೆಕ್ಕ ಹೇಳ್ತದ, ಓ ನಾನೇ, ನೀ ಅಂತ ಹೇಳಿ ತಿಳ್ಕೊಂಡು ಬಾಗಿಲ ಹಾಕಿ ನನ್ನ ತಳಿಸ್ಯಾರ. ತಳಿಸಿದ್ರ ತಳಿಸುವ ನಾ ಏನ್ ಮಾಡ್ಲಿ? ನಿನ್ನ ಬಿಡೋದಲ್ಲ.
ಆ, ಖುಷಿ ಅನ್ಸಿದ್ರೆ ಒಂದು ಜೋರಾದ ಚಪ್ಪಾಳೆಗಳು. ಹಾ, ಇನ್ನೊಂದ್ರಿ, ಈ ಸಣ್ಣ ಹುಡುಗರು ಭಾಳ ಲೈಕ್ ಮಾಡ್ತಾರೆ ಮಿಮಿಕ್ರಿ. ಇದು ಪ್ರತಿಭಾ ಕಾರಂಜಿ ಒಳಗ ಆ, ಇದೊಂದು ಇದೊಂದು ವಿಶೇಷ ಒಂದು ಕಲೆ ಅದ. ಇದನ್ನ ಸರ್ಕಾರವೇ ಪರಿಗಣಿಸಿದ ಇದು ಒಂದು ಕಲೆ ಅಂತೇಳಿ ಇದನ್ನ ಪ್ರಶಸ್ತಿಯನ್ನು ಕೂಡ ನಮ್ಗೆ ನೀಡ್ತದ ಆ ಪಾಠದೊಂದಿಗೆ. ಈ ಸಣ್ಣ ಮಕ್ಕಳು ಭಾಳ ಲೈಕ್ ಮಾಡ್ತಿರ್ತಾವ ಮಿಮಿಕ್ರಿಗಳನ್ನು. ನಾನು ವಿಶೇಷವಾಗಿ ಗುರು ಸರ್ ಅವರು ಈ ಹುಡುಗರ ಸಂಬಂಧನ ನಾ ಮಿಮಿಕ್ರಿ ಅವ್ರು ರಂಜಿಸೋದಕ್ಕಾಗಿ ಹಾಕಿರ್ತಾರೆ. ಮತ್ತೆ ಇವ್ರು ಎಲ್ಲರೂ ದೊಡ್ಡವರು ಆ, ಯುವಕರನ್ನ, ತಾಯಂದಿರನ್ನ, ಹಿರಿಯರನ್ನ ನಗಿಸುವಂತ ಪ್ರಯತ್ನ ಮಾಡ್ತಿರ್ತಾರೆ, ರಂಜಿಸುವಂಥದ್ದು. ಈ ವಿಶೇಷವಾಗಿ ಇನ್ನೊಂದೇನಂದ್ರ, ಈ ಜಾತ್ರೆ ಆಗ್ರಿ ಅಕ್ಕಾರ ತಮಗ್ ಗೊತ್ತಿರ್ತೈತಿ, ಮನ್ಯಾಗೂ ಕಂಡಿರ್ತಾವ, ಏನ್ ನಾವು ಸಮಸ್ಯೆ ಬಂದಿರ್ತೀರಿ. ನಾ ಫಸ್ಟ್ಗೆ ಮಗಳು ನೋಡಿದ್ಕೊಂಡು ಯವ್ವ ಇಲ್ಲೇ ಇದ್ದು ಅದ ಕೇಳೋದು ಅಂದಿರ್ಬೇಕು ನೀವು. ಮನ್ಯಾಗ ಒಂದು ಸಮಾಜ ಬರೋದು ಹೆಚ್ಚಾಗೈತಿ, ಇಲ್ಲಿ ಇದನ್ನ ಕೇಳೋದಾಗಿ ತಂದಿರ್ಬೇಕು. ಇನ್ನೊಂದು ಕೇಳ್ರಿ, ಜಾತ್ರೆಯಾಗ ಮಕ್ಕಳ ನಿಮ್ಮನ್ನ ಹೆಂಗ ಕಾಡ್ತಾವು, ನೀವು ಹೆಂಗ ಸಮಾಧಾನ ಮಾಡ್ತೀರಿ? ಕೆಲವ್ರಿ ಕೆಲವ್ರಿಗೆ ನಾವು ಗಂಡು ಮಕ್ಳು ಏನ್ ಮಾಡ್ತಾರೆ, ಹುಡುಗ ಹೆಣ್ಮಕ್ಳು ಕೈ ಕೊಟ್ಟು ಹೋಗ್ಬಿಡ್ತಾರೆ ಇವ್ರ. ಕೆಲವರು ಜಾತ್ರೆಗ ಆಟಿಕೆ ಸಾಮಾನು ಅಂಗಡಿ ನೋಡ್ತಾನ್ರಿ ಹುಡುಗ, ನೋಡಿ ಏನ್ ಮಾಡ್ತಾನು, ಅಲ್ಲಿ ಯಾವ್ದಾರ ಒಂದ್ ಚಂದನ್ ಗಾಡಿ ಕಂಡು ಬಿಡ್ತೈತಿ. ಹೇಳ್ತಾನ ಅವ್ರ ಮಮ್ಮಿ, ಮಮ್ಮಿ ಅವ್ರ ಗದ್ದಲ್ದಾಗ ನೋಡಂಗಿಲ್ಲ, ನೋಡಿದ್ರ ಎರಡ್ನೂರ ಐದ್ನೂರು ಹೋಯ್ತ. ಇವ್ರು ಕೆಲವ್ರು ಏನ್ ಮಾಡಿರ್ತಾರೆ, ಎಲ್ಲ ದುಡ್ಡು ತಾವ ಜಾತ್ರೆ ಮಾಡಿ ಎಂತಾದ್ರ ಒಂದ್ ಹತ್ತು ರೂಪಾಯಿ ಕೊಡ್ಸಿರತ್ತಂತ ಇವ್ರು ಪ್ಲಾನ್ ಮಾಡಿರ್ತಾರ. ಅವ್ರಪ್ಪ ಐನೂರು ರೂಪಾಯಿ ಕೊಡೋದು ನೋಡಿರ್ತಾನ ಅವ, ಐನೂರು ರೂಪಾಯಿ ನಾ ಯಾಕೆ ಬಿಡ್ಬೇಕತ್ತ ನಾವು ಶುರು ಮಾಡ್ತಾನೆ. ಅವ್ರು ತಿರುಗಿ ನೋಡಂಗಿಲ್ಲ. ಗಾಡಿ ಹಾ ಕೊಡ್ತೀನಿ, ಸಣ್ಣ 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 ಸುಮ್ಮನಿರಂಗಿಲ್ಲ. ಹಿಂಗ ಅಂದ ತಕ್ಷಣ ಕೆಲವ್ರು ಶುರು ಮಾಡ್ತಾರ, ಯವ್ವ ಶುರು ಆತು, ಶುರು ಮಾಡಿದ ಇವ್ರ ಅಪ್ಪ ಕರ್ಕೊಂಡು ಹೋಗಂತ ಹೋಗ್ಲಿಲ್ಲ ಅವ. ಮತ್ತೆ ನಾ ಜೊತೆಗೆ ಕಳಿಸ್ತಾನ. ಎಲ್ಲಿ ಬಂದ್ರೆ ಇಲ್ಲಿ ಶುರುನಾ? ಯವ್ವ, ಬೆಳಗ್ಗಿಂದ ಶುರು ಮಾಡೈತೆ. ಕುಂತ್ರ ಕುಂದ್ರ ಬಿಡುವ ಅಂತ, ನಿಂತ್ರ ನಿಂದ್ರ ಬಿಡುವ ಅಂತ.
ಬಿಡಿ ಬಿಡಿ ಬಿಡಿ.
ಆ ಆ ಹಿಟ್ಟಿನ ಬುಟ್ಟಿ ತಲೆ ಗಡ್ಡ ಹಾಕೊಂಡ್ಬಿಟ್ಟೈತಿ. ಬಳದು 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 ಸಾಕಾಗೈತೆ. ಅವ್ವ, ಯಾರು ಬಂದ್ರೆ ಮಾತ್ರ ಬಿಡಂಗಿಲ್ಲ, ಕಾತರ ಬಿಡಂಗಿಲ್ಲ. ಇದು ಅರ್ವಿ ಹೋಗೋದು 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 ಸಾಕಾಗೈತೆ. ಬರೀ ಕಳಕಿನಾಗ ರಾಡ್ಯಾಗ ಇರ್ತೈತೆ. ಯಾವಾಗ ನೋಡ್ತೇವೆ ಅವಾಗ ಸುಮ್ಮನೆ ಬಂಡಿ ಮಾಡ್ಕೊಂಡ ಹಿಂಗ ಬೈತಿರ್ತಾರೆ ಕೆಲವರು. ಸುಮ್ಮನೆ ಹಾಸ್ಯಕ್ಕಾಗಿ ಮಾತ್ರ, ಹಾಸ್ಯವನ್ನ ಹಾಸ್ಯವಾಗಿ ಮಾತ್ರ ತೆಗೆದುಕೊಳ್ಳಿ ಅಂತ ಹೇಳ್ತಾ ನೋಡ್ರಿ, ಎಲ್ಲರೂ ನಗ್ತಾ ಇದ್ರಿ. ಇನ್ನು ಕೆಲವರು ಕುಂತಾರೆ ಕುಂತಾರ ಮಿಸಿಕಡವಲ್ರ ಅವ್ರ. ಅವ್ರು ನಗಸೋದು ಒಂದ, ಹೋಗಿ ಹೆಣ ಕಡ್ಡಾಡ್ಸೋದು ಒಂದರಿ. ನೋಡ್ರಿ, ಒಂದ್ ನಮನಿ ಇರ್ತದ್ರಿ. ನೋಡ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಏನ್ರಿ ಮಾತನಾಡುವುದಕ್ಕೆ ಒಂದ್ ನೆಪ ಬೇಕಾಗಿರ್ತೈತಿ. ನಾವು ಹಾಸ್ಯ ಕಲಾವಿದ್ರು ಏನ್ ಮಾಡ್ತೀರಿ? ಅಲ್ಲಿ ಇಲ್ಲಿ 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 ಎದ್ರ್ಯಾ ಅಂತೀವಿ. ಎದುರಿಗಿದ್ದವ್ರು ಏನ್ ಹೇಳ್ಬೇಕ್ರಿ? ಬಹಳ ಗಂಭೀರ ಇರ್ತಾರ್ರಿ. ಒಬ್ಬರು ಘನ ಗಂಭೀರ ಇರ್ತಾರ, ಒಬ್ಬರು ಕ್ಷಣ ಗಂಭೀರ ಇರ್ತಾರ, ಇನ್ನೊಬ್ರು ಇರ್ತಾರ್ರಿ ಹೆಣ ಗಂಭೀರರು. ಇವರನ್ನ ನಗಸುದು ಒಂದ, ಹೋಗಿ ಹೆಣ ಕಡ್ಡಾಡ್ಸೋದು ಒಂದರಿ. ಇಂಥವ್ರು ಹೋಗಿ ಕೇಳಿಸಿದ ಕೇಳಿದ್ರು ನಾವ ಏದ್ರ ಅಂದೀವಿ, ಏನ್ ಹೇಳ್ಬೇಕ್ರಿ ಅವ? ಅಯ್ಯೋ ಹೇಳಿಕ ಸುದ್ದಿ ಅಕ್ಕಿತ್ತಳ ಅಂದ. ಮಣಿ ಕೈಯಾಗ ಒಂದ್ ನಾಯಿ ಕುಂಡಿ ಹಿಡ್ದನ್ರಿ, ವಾಕಿಂಗ್ ಹೊಂಟಿದ್ದ. ನಾಯಿ ಮರಿ ಭಾಳ ಚಂದ ಇತ್ರಿ, ಜೂಲಿ ನಾಯಿ ಇತ್ತದು. ಅಲ್ಲಿ ಮಾಲಕರ ನಾಯಿ ಮರಿ ಭಾಳ ಚಂದ ಸಾಕಿರಿ, ಏನ ಹೆಣ್ಣೋ ಗಂಡೋ ಅಂದಿವಿ. ಅವಾಗ ಏನ್ ಹೇಳ್ಬೇಕವ? ಯಾಕ ಮದುವೆ ಆಗಾವುದಿ ಅಂದ. ನಾಯಿ ಕೂಡ ಮದುವೆ ಮಾಡ್ಸವ್ರಿ ಅವ. ಇಂಥ ಒಂದು ಪೇಷಂಟ್ ಬಂದ್ರಿ ಆ ಕಡೆಯಿಂದ ನಡಾಡ್ಕೊಂತ ಫುಲ್ ಜ್ವರ ಬಂದ್ಬಿಟ್ಟವ. ಅಣ್ಣಾರ ಅಂದ. ಏನಪ್ಪಾ ಅಂದವ. ಅಣ್ಣಾರ ಏನವ? ಅಣ್ಣಾರ ಇಲ್ಲಿ ದವಾಖಾನೆ ಎಲ್ಲಿ ಬರ್ತೈತಿ ಅಂದ. ಅವಾಗ ಇವ ಹೇಳಿದ, ದವಾಖಾನೆ ಅದು ಎಲ್ಲೂ ಬರೋದಿಲ್ಲ, ಅದು ಅದು ಅಲ್ಲೇ ಇರ್ತೈತಿ ಅಂದ. ಅಯ್ಯೋ ಮಾರಾಯ, ಈ ರಸ್ತೆ ಎಲ್ಲಿ ಹೋಗೈತಿ ಅಂದ. ಅದು ಎಲ್ಲಿ ಹೋಗುದಿಲ್ಲ, ಅದು ಇಲ್ಲೇ ಇರ್ತೈತಿ ಅಂದ. ಅಯ್ಯೋ ಮಾರಾಯ, ಒಳ್ಳೆ ಗಂಟೆ ಬಿದ್ದಲ್ಲ ಅವ. ಮತ್ತೆ ದವಾಖಾನೆ ಹೆಂಗ್ ಹೋಗ್ಬೇಕು ಅಂದ. ಹಾ, ಈಗ ಕರೆಕ್ಟ್ ಕೇಳಿ ನೋಡವ, ಹಂಗ ಕೇಳಲ್ಲ. ರಸ್ತಾ ದೊಡ್ಡದೈತಿ, ಅಡ್ಡ ಮಕ್ಕು, ಯಾವ ಲಾರಿಯಾರ ಟಿಪ್ಪರ ಹಾಸ್ಕೊಂಡು ಹೋಗಾರ, ನೀ ಯಾಕೆ ಹೋಗುತ್ತಿ, ಅವ್ರ ಬಂದು ಕರ್ಕೊಂಡು ಹೋಗಾರ ಹೋಗು ಅಂದ. ಇದು ಪೇಷಂಟ್ ಗಾಬರಿ ಆತ್ರಿ. ಮರ ಓದಿದಂಗ ಕಾಣಕತ್ತಿ, ಎಲ್ಲಿ ತನಕ ಓದಿ ಅಂದ. ಅವಾಗ ಇವ ಹೇಳಿದ, ನಾ ಎಲ್ಲಿ ತನಕ ಓದೇನಪ್ಪ ಅಂತಂದ್ರ ನಿದ್ದೆ ಬರೋ ತನಕ ಓದೇನ ಅಂತಂದವ.
ನಿದ್ದೆ ಬರೋ ತನಕ ಓದಿರ್ ಓದಿರ್ಬೇಕು ನೋಡ್ರಿ. ಯಾವುದೋ ಒಂದು ಸಂದರ್ಭವನ್ನ ವಿಚಾರವನ್ನ ತಗೊಂಡ್ರ, ಯಾವುದೋ ಒಂದು ಕಾರ್ಯಕ್ರಮ ಸಂಭ್ರಮ ನೋಡ್ಬೇಕಾದ್ರೆ ಹೆಣ್ಮಕ್ಳಿಂದ ಜಾಸ್ತಿ ಇರ್ತದ್ರಿ. ಹೆಣ್ಮಕ್ಳು ನಕ್ಕೊಂತ ಇದ್ರ, ಅವ್ರು ಖುಷಿ ಖುಷಿಯಿಂದ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ರ ಆ ಸಂಭ್ರಮದ ಕಳೆನೇ ಬೇರೆ ಇರ್ತೈತಿ. ನಮ್ಮ ಗಂಡ ಮಕ್ಳು ನೋಡ್ಬೇಕ್ರಿ, ಹೊರ ಅಡ್ಡಾಡ್ತಿರ್ತಾರ ಮುಂಡ ಮಗ ಏ ಜಾತ್ರೆ, ಏನ್ ಜಾತ್ರೆ ಸಂಭ್ರಮ ಇರ್ತೈತಿ ವರ್ಷ ವರ್ಷ, ಏನ್ ಮಾಡ್ತೀವಿ ಅವ್ರಂದ್ರ ಹೆಣ್ಮಕ್ಳು ಹಂಗಿಲ್ರಿ. ನೋಡ್ರಿ, ಹೆಣ್ಮಕ್ಳು ಏನಪ್ಪ ಅಂದ್ರೆ ಜಾತ್ರೆ ಏನಾದ್ರು ಸಮೀಪ ಬಂತಂದ್ರ, ಹಬ್ಬ ಹರಿದಿನ ಸಮೀಪ ಬಂದ್ರ ಟ್ರೇಜರಿ ಓಪನ್ ಮಾಡ್ತಾರ್ರಿ. ಟ್ರೇಜರಿ ಓಪನ್ ಮಾಡಿ ಇದ್ರಾಗ ಯಾವ ಉಟ್ಕೋಲಿ, ಇದ್ರಾಗ ಯಾವ ಸೀರೆ ಚಂದ ಐತಿ, ಇದ್ರಾಗ ಯಾವ ಕಲರ್ ಚಲೋ ಐತಿ, ಇವ್ರ ಹಬ್ಬ ಬಂದ್ಮೇಲೆ ಇವ್ರ ಹಿಂಗ್ ವಿಚಾರ ಮಾಡ್ತಾರ. ನಮ್ಮ ಗಂಡ ಮಕ್ಳ ಹಬ್ಬ ಬಂದು ಅಂದ್ರ ನಾವು ವಿಚಾರ ಮಾಡ್ತೀವಿ. ಏನ್ ವಿಚಾರ ಮಾಡ್ತೀವಿ ಅಂದ್ರೆ ನಮ್ದು ಗೊತ್ತೈತಲ್ಲ, ಹೋಳಿ ಹಬ್ಬ ಗಂಟು ಗಂಟ ಉದಿರ್ತಾರ ಮೂಲ್ಯಾಗ, ಇದ್ರ ಯಾವ್ದು ಬಾಳ್ ಹರಿದೈತಿ, ಇದ್ರಾಗ ಯಾವ್ದು ಬಾಳ್ ಹೊಲಸಾಗೈತಿ, ಇದ್ರಾಗ ಯಾವ್ದು ಬಾಳ್ ಹಳಿದೈತಿ, ಇಂಥ ವಿಚಾರ ಮಾಡ್ತಿರ್ತಾರೆ ನೋಡ್ರಿ. ಹೆಣ್ಮಕ್ಳು ಏನಾರ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಕೆಲವರು ಸ್ಪೆಷಲ್ ಆಗಿ ರೆಡಿ ಆಗಿ ಬರ್ತಾರೆ ನೋಡ್ರಿ. ಜಾಸ್ತಿ B P sugar heart attack ಯಾರಿಗೆ ಹಾಕೋಪ್ಪ ಅಂದ್ರೆ ಗಂಡು ಮಕ್ಳಿಗೆ ಹಾಕೋರಿ. ಹೆಣ್ಮಕ್ಳು ಒಟ್ಟಾಗಂಗಿಲ್ರಿ ಅವರು. ಯಾಕಂದ್ರೆ ಅವಾಗ ಅವಾಗ ಧಾರಾವಾಹಿ ನೋಡುದು, ಧಾರಾವಾಹಿ ಬಗ್ಗೆ ಚರ್ಚೆ ಮಾಡೋದು, ಆ, ಖುಷಿ ಖುಷಿಯಿಂದ ಮಾತಾಡ್ಕೊಂತ ಇರ್ತಾರೆ. ನಮ್ಮ ಗಂಡು ಮಕ್ಳು ಏನಪ್ಪಾ ಅಂತಂದ್ರೆ ಏನೋ ಒಂದು ನೂರ ಎಂಟು ಏನಾಕೈತು ರಾಜಕೀಯ ಇವತ್ತ, ಯಾರೊಂದು ಸಿ ಎಂ ಆಕಾರ ಯಾಮಲ್ಲ, ಇವ ಆದ್ರ ಪಾಡಕ್ಕಿತ್ತು, ಆವ ಆದ್ರ ಪಾಡಾಗಂಗ, ಬರೀ ಇದೇ ವಿಚಾರ ಇರ್ತಾವ್ರಿ ನಮ್ಮ. ಇವರು ಖುಷಿ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರ್ತಾರ. ಮತ್ತೆ ಇನ್ನೊಂದು ಏನಂದ್ರೆ ಕೆಲವರು ನಾನು ಸ್ಪೆಷಲ್ ಆಗಿ ಕಾಣ್ಬೇಕು, ಆಮೇಲೆ ಎಲ್ಲರೂ ನನ್ನೇ ಮಾತಾಡಿಸ್ತಿರ್ಬೇಕು, ಆಮೇಲೆ ಬಾಯ್ಸ್ ಎಲ್ಲ ಹಾಗೆ ನೋಡ್ತಾ ನೋಡ್ತಾ ಹೋಗ್ತಿರ್ಬೇಕು, ಈ ತರ ಸ್ಪೆಷಲ್ ಆಗಿ ರೆಡಿ ಆಗಿ ಬರ್ತಾರ. ಅವ್ರಿಗಿಂತ ಮತ್ತೊಬ್ರು ಹೆಣ್ಮಕ್ಳು ಅವ್ರಿಗಿಂತ ಚೆನ್ನಾಗಿ ರೆಡಿಯಾಗಿ ಬಂದ್ರ ಕೆಲವರು ಹೆಣ್ಮಕ್ಳು ಎಕ್ಸರ್ಸೈಸ್ ಶುರುನ, ಅವ್ರು ಎಕ್ಸರ್ಸೈಸ್ ಮಾಡ್ತಿರ್ತಾರೆ. ಹಿಂಗಾಗಿ ಲಕ್ವಾ B P sugar heart attack ಬರಂಗಿಲ್ಲ. ಏನ್ ಎಕ್ಸರ್ಸೈಸ್ ಮಾಡ್ತಿರ್ತಾರಪ್ಪ ಅಂದ್ರ ಅವಿಕಿ ಶೀರ ಹ್ಮ್ ಅವಿಕಿ ದಿಮಾಕ ಸಂಗಕ್ಕ ಸೀರೆ ಅಂತೇವ ಎಷ್ಟಂತ ಮಾಡಿ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ ಅಂತ. ಅದೇನು ಚಂದ ಛಾಯ ರಾಶಿ ಗೊಂಬೆ ಹೊಲಸು ತಾಡ್ಪತ್ರಾಗೈತಿ. ನಕ್ಲಿಸ್ ಅಂತೇವ ಏಳು ಲಕ್ಷ ರೂಪಾಯಿ ಕೊಟ್ಟಾಳಂತ, ಎಷ್ಟು ಏಳು ಲಕ್ಷ, ಅದೇನು ಚಂದ ತನಗೇನ್ ತಿಳಿದು ಹಂಗ ಮಾಡ್ತಿಡ ನಾಯಿ ಕೊಟ್ಟು ಸರ್ಪಣಾಗೈತಿ. ಹಿಂಗ ಹಿಂಗ್ ಮಾಡ್ಯಾರು ಲಕ್ವ ಹೊಡೆಯಂಗಿಲ್ಲ. ಅದ್ರಾಗ ನಮ್ಮ ಗಂಡ ಮಕ್ಕಳದ ಏನಪ್ಪಾ ಅಂದ್ರ ವಿಶೇಷವಾಗಿ ಯಾಕೆ B P sugar heart attack ಬರ್ತಾವಂದ್ರ, ನಮ್ಮ ಗಂಡು ಹುಡುಗರು ಹೋಗ್ತಿರ್ತಾವ ಪಲ್ಸರ್ ಬೈಕ್ ತಗೊಂಡ, ಏ ಹುಡುಗಿಯರು ಬಂದಿರ್ತಾರ ಬಾರ್ಲಿ ಜಾತ್ರೆಲಿ ಇವತ್ತ ಹೋಗ್ತಿರ್ತಾರ. ಹೋಗ್ಬೇಕಾದ್ರ ಎದುರುಗಡೆ ಸುಂದರವಾಗಿರ್ತಕ್ಕಂಥ ಹುಡುಗಿ ಬಂದ್ಬಿಡ್ಬೇಕು. ನಮ್ಮ ಹುಡುಗರು ಎಕ್ಸರ್ಸೈಸ್ ಶುರುನ. ಏನು ಎಕ್ಸರ್ಸೈಸ್ ಏನು ಮಾಡಂಗಿಲ್ರಿ, ಅಲ್ಲೇ ಕರೆಂಟ್ ಹೊಡೆದಂತ ಆಗಿ ಆಗಿ ಸ್ಟ್ರಕ್ ಆಗಿ ನಿಂತು ಬಿಡ್ತಾರೆ. ಅಲ್ಲೇ ಮನಸ್ನ್ಯಾಗ ಮಡಗಿ ತಿನ್ನೋದು. ಏನು ಮನಸ್ನ್ಯಾಗ ಮಡಗಿ ತಿಂತಿರ್ತಾವಪ್ಪ ನಮ್ಮ ಹುಡುಗರು ಅಂದ್ರ, ಏನ ಚಂದದಾಳೋ ಮಾರಾಯ, ಏನ ಐಶ್ವರ್ಯ ರೈ ಕಣ್ಣ ಕಾಣಕೈತಾಳೋ ಮಾರಾಯ, ಬಿಸಿಲೇರಿ ಬಾಟ್ಲಿ ಇದ್ದಂಗದಾಳ ನೋಡ್ಯಾರ ನೋಡೋ ದೋಸ್ತ. ಇದೊಂದು ನಡುವಿನ ನೋಡು, ನಮ್ಮ ಮನ್ಯಾಗ ಸಿಂಟ್ಯಾಕ್ಸ್ ಟ್ಯಾಂಕ್ ಇದ್ದಂಗ ಐತಿ. ಹಿಂಗ ಅನ್ಕೊಂಡ್ರಪ್ಪ ಅಂದ್ರೆ ಲಕೋ ಹೊಡಿತಂದ್ರ ರಿಪೇರಿನ ಆಗಲ್ಲ ಅಂತ ಹೇಳ್ತಾ, ಹಾಸ್ಯ ಮಿಮಿಕ್ರಿ ಖುಷಿ ಅನ್ಸಿದ್ರೆ ಒಂದು ಜೋರಾದ ಚಪ್ಪಾಳೆ. ಧನ್ಯವಾದಗಳು.
Thank you. ಮತ್ತೊಂದ್ಸಲ ಮತ್ತೊಂದು ರೌಂಡ್ನಲ್ಲಿ ಮಹಾಂತೇಶ್ ಅವ್ರು ಬರ್ತಾರೆ, ಹಾಗೆ ನಮ್ಮ ಬಸವರಾಜು ಕೂಡ ಇದ್ದಾರೆ ಕಾಮಿಡಿಗೆ. ಮತ್ತಷ್ಟು ಗೀತೆಗಳನ್ನ ಕೇಳೋದು ಸಮಯ ಮತ್ತೊಮ್ಮೆ.